ಬೈಂದೂರು ತಾಲೂಕಿನ ಅರೆಹೊಳೆಯ ಶ್ರೀ ಮಹಾಲಿಂಗೇಶ್ವರ, ಶ್ರೀ ಮಹಾಗಣಪತಿ ಹಾಗೂ ಶ್ರೀ ಪಾರ್ವತಿ ಅಮ್ಮನವರ ದೇವಸ್ಥಾನದ ನೂತನ ಬ್ರಹ್ಮರಥ ನಿರ್ಮಾಣಕ್ಕೆ ರಥಶಿಲ್ಪಿಗಳಾದ ಶ್ರೀ ಲಕ್ಷ್ಮೀನಾರಾಯಣ ಆಚಾರ್ಯ ಹಾಗೂ ಅವರ ಪುತ್ರ ಶ್ರೀ ರಾಜಗೋಪಾಲ ಆಚಾರ್ಯರವರಿಗೆ ವೀಳ್ಯ ಹಸ್ತಾಂತರಿಸುವ ಕಾರ್ಯಕ್ರಮ ಜನವರಿ ಹದಿನಾರರಂದು ಸಾನ್ನಿಧ್ಯದಲ್ಲಿ ಜರುಗಿತು. ಶೃಂಗೇರಿ ಶ್ರೀ ಶಾರದಾ ಪೀಠದ ಪ್ರಾಂತೀಯ ಧರ್ಮಾಧಿಕಾರಿಗಳಾದ ಶ್ರೀ ವೇದಮೂರ್ತಿ ಲೋಕೇಶ್ ಅಡಿಗ ಬಡಾಕೆರೆ ಇವರು ಈ ಭಗವತ್ ಕಾರ್ಯದ ಮಾರ್ಗದರ್ಶಕರಾಗಿ ಕಾರ್ಯಕ್ರಮದಲ್ಲಿ ಆಸೀನರಿದ್ದರು.
ಇದೊಂದು ಪುಟ್ಟ ಗ್ರಾಮ. ಈ ಪುಟ್ಟ ಗ್ರಾಮದಲ್ಲಿ ಅನೇಕ ಶತಮಾನಗಳ ಹಿಂದೆ ಭವ್ಯವಾದಂತಹ ಒಂದು ದೇವರ ಬ್ರಹ್ಮರಥೋತ್ಸವಕ್ಕೆ ಬೇಕಾಗಿ ರಥ ನಿರ್ಮಾಣ ಮಾಡಿ ನಿಮ್ಮ ತಂದೆಯೋ ಅಜ್ಜನೋ ಮುತ್ತಜ್ಜನೋ ಎಲ್ಲ ಮುಂದಾಳತ್ವದಲ್ಲಿ ದೇವರಿಗೆ ರಥವನ್ನ ಸಮರ್ಪಣೆ ಮಾಡಿ ಅತ್ಯಂತ ಚಂದ ರೀತಿಯಿಂದ ಈ ಕಾರ್ಯಕ್ರಮವನ್ನ ಎಲ್ಲರೂ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗುವ ಹಾಗೆ, ದೇವರಿಗೆ ತೃಪ್ತಿ ಆಗುವ ಹಾಗೆ ಬ್ರಹ್ಮರಥವನ್ನ ಪ್ರತಿ ಸಂವತ್ಸರ ನೀವು ಮಾಡ್ತಾ ಬಂದಿದ್ದೀರಿ. ನೀವೆಲ್ಲ ಪ್ರಜ್ಞಾವಂತರಿದ್ದೀರಿ ಅನ್ನೋದಕ್ಕೆ ಇಷ್ಟೊಂದು ಜನ ಸೇರಿದ್ದೇ ಕಾರಣ. ಪ್ರಜ್ಞೆಯ ಮೂಲ ಉದ್ದೇಶ ನಮ್ಮ ದೇವರು ನಮ್ಮ ಕುಟುಂಬದ ಮೇಲೆ, ನಮ್ಮ ಗ್ರಾಮದ ಮೇಲೆ ಸದಾ ಅನುಗ್ರಹವನ್ನು ಇಟ್ಟು ಕಾಪಾಡಬೇಕನ್ನೋದು ನಿಮ್ಮೆಲ್ಲರ ಅಂತರಂಗದ ಭಾವನೆ. ಅದಕ್ಕೋಸ್ಕರ ಒಂದು ಸುವರ್ಣ ಅವಕಾಶ ನಮಗೆ ನಿಮಗೆಲ್ಲ ಪ್ರಾಪ್ತಿಯಾಗಿದೆ. ರಥ ಪುನಃ ಶಿಥಿಲಾವಸ್ಥೆಯಲ್ಲಿರುವುದರಿಂದ ಪುನಃ ಅದನ್ನು ನಿರ್ಮಾಣ ಮಾಡುವ ಉದ್ದೇಶ ಹೊತ್ತು ಆಡಳಿತ ಕಮಿಟಿಯವರು ಮುಂದೆ ಹೊರಟಿದ್ದಾರೆ. ಹೊರಟಾಗ ಮೊದಲು ನಮಗೆ ಸಂಕಲ್ಪ ಮಾಡುವುದು ಆರ್ಥಿಕ ಬಲ ಕ್ರೋಢೀಕರಣ ಮಾಡುವುದು ಮತ್ತು ಧಾರ್ಮಿಕವಾದ ಚೌಕಟ್ಟಿನಲ್ಲಿ ಹೋಗುವುದು. ಇದನ್ನು ನಾವು ಮೊದಲು ಯೋಚನೆ ಮಾಡ್ತೇವೆ. ಸಂಘಟನೆ ಬಹು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕಿದ್ರೆ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಅಂತ ಮೂರು ಬೇಕು. ಇಚ್ಛೆ ಅಂತೇಳಿ ಹೇಳಿದ್ರೆ ಭಗವಂತನ ಇಚ್ಛೆಯನ್ನ ನಾವು ಸ್ಪಷ್ಟವಾಗಿ ವ್ಯಕ್ತಪಡಿಸಲಿಕ್ಕೆ ಒಂದು ಪ್ರಾಮಾಣಿಕವಾದ ವ್ಯಕ್ತಿ ಬೇಕು. ಇದು ಭಗವಂತನ ಇಚ್ಛೆ ಅಂತ ನಾಗಪಾತ್ರಿಗಳು ನಾಗದರ್ಶನದಲ್ಲಿ ಹೇಳ್ತಾರೆ. ಅದು ಸರಿಯಾಗಿದ್ರೆ ಸಾವಿರಾರು ಮಂದಿ ಒಪ್ತಾರೆ, ಅದು ತಪ್ಪಾಗಿದ್ರೆ ಅದನ್ನು ಯಾರು ಒಪ್ಪುವುದಿಲ್ಲ, ಅದನ್ನೆಲ್ಲ ಅಲ್ಲಿಗೆ ಬದಿಗೆ ಬಿಟ್ಟು ಹೋಗ್ತಾರೆ. ಹಾಗೆ ಇಲ್ಲಿ ದೇವರ ಪ್ರೇರಣೆಯಂತೆ ಅಧ್ಯಕ್ಷರು, ಆಡಳಿತ ಕಮಿಟಿಯವರು ಮತ್ತೆ ಜವಾಬ್ದಾರಿವಂತ ನೀವೆಲ್ಲರೂ ಇದು ದೇವರ ಪ್ರೇರಣೆ ಅಂತ ತಿಳಿದು ಜನರ ಮುಂದೆ ಹೇಳಿದ್ದೀರಿ. ಇದು ಇಚ್ಛಾಶಕ್ತಿ. ಇನ್ನು ಜ್ಞಾನಶಕ್ತಿ ಇದಕ್ಕೆ ಸೇರಬೇಕಾಗ್ತದೆ. ಜ್ಞಾನ ಅಂತಲೇ ಹೇಳಿದ್ರೆ ಬ್ರಾಹ್ಮಣರು, ಪುರೋಹಿತರು, ತಂತ್ರಿಗಳು, ಅದಕ್ಕೆ ಸಮರ್ಥ ಜ್ಞಾನಿಗಳು ಇದಕ್ಕೆ ಸರಿಯಾದ ಮಾರ್ಗದರ್ಶನ ಕೊಡಬೇಕಾಗ್ತದೆ. ಅದಕ್ಕೆ ನಮಕ್ಕಿಂತ ದೊಡ್ಡ ದೊಡ್ಡ ಪಂಡಿತರೆಲ್ಲ ಇದ್ದಾರೆ. ಅವರೆಲ್ಲರ ಮಾರ್ಗದರ್ಶನವನ್ನು ತಗೊಂಡು ಈ ಕಾರ್ಯಕ್ರಮವನ್ನು ಮಾಡಿದಾಗ ದೇವರಿಗೆ ಅದು ಖಂಡಿತ ತೃಪ್ತಿಯಾಗಿ ಮುಟ್ತದೆ, ಮತ್ತೆ ಯಾವ ಕಾಲಕ್ಕೂ ಅದು ಹಾಳಾಗುವುದಿಲ್ಲ. ಇನ್ನು ಕ್ರಿಯಾಶಕ್ತಿ, ಇದು ಬಹುಮುಖ್ಯವಾದ ಅಂಗ. ನಾವೆಲ್ಲರೂ ಕ್ರಿಯಾಶೀಲರಾಗಿ ಇದರಲ್ಲಿ ಭಾಗಿಯಾಗಬೇಕು. ಅದರಲ್ಲಿ ಎರಡು ವಿಭಾಗ.
ಕ್ರಿಯಾಶೀಲರಾಗಿ ಇರುವುದಕ್ಕೆ ಹಣ ಬೇಡ, ಮನಸ್ಸಿದ್ರೆ ಸಾಕು. ಹಾಗಂತ ಹಣ ಕ್ರೋಢೀಕರಿಸುವ ಬಗ್ಗೆ ಅದು ಒಂದು ದೊಡ್ಡ ವ್ಯವಸ್ಥೆಯೇ. ಅದರಲ್ಲಿ ನೀವು ಮನಃಪೂರ್ವಕವಾಗಿ ನಾವೆಲ್ಲರೂ ಯಾರು ನಮ್ಮ ಊರಿನಲ್ಲಿ ಸಮರ್ಥರಿದ್ದಾರೆ, ಇದರ ಬಗ್ಗೆ ಪ್ರಜ್ಞಾವಂತರಿದ್ದಾರೆ, ಅವರಲ್ಲಿ ಹೋಗಿ ನಾವು ನಾವೇ ಒಂಚೂರು ಹೇಳಿ ಈ ಒಂದು ಉತ್ತಮವಾದ ಕಾರ್ಯಕ್ರಮಕ್ಕೆ ನಿಮ್ಮ ಸಹಾಯ ಕೊಡಿ ಅಂತ ಒಂದು ಮಾತು ಹೇಳಿದ್ರೆ ದೇವರ ಪ್ರೇರಣೆ ಆದ್ರಿಂದ ನೀವು ಹೇಳುವ ಮೊದಲೇ ದೇವರವರ ಮನದಲ್ಲಿ ನುಡಿಸಿ ಅವರ ಕೈಯಿಂದ ಎಷ್ಟು ಬರಬೇಕು ಅಷ್ಟನ್ನು ಖಂಡಿತ ಕೊಡ್ತಾನೆ. ಆದರೆ ದ್ರವ್ಯ ಸಂಪತ್ತನ್ನು ಯಾರು ಕೊಡ್ತಾರೆ ಅವರ ಹೆಸರು ಚಿರಸ್ಥಾಯಿಯಾಗಿ ಇಲ್ಲಿ ಉಳಿತದೆ. ಇದಕ್ಕೆ ದೃಷ್ಟಾಂತ ಸಾಕ್ಷಿ ಎರಡು, ಎಲ್ಲರೂ ನೀವೆಲ್ಲರೂ ಇದ್ದೀರಿ. ಒಂದು ಕುಶಲ್ ಶೆಟ್ರು, ಇನ್ನೊಂದು ರಥಶಿಲ್ಪಿ ರಾಜಗೋಪಾಲಾಚಾರ್ಯರು, ಮತ್ತೊಂದು ಅಧ್ಯಕ್ಷರು, ಮತ್ತೆಲ್ಲರೂ ಇದ್ದೀರಿ ನೀವು. ಇವರ ಹೆಸರು ಚಿರಸ್ಥಾಯಿಯಾಗಿ ಉಳಿತದೆ. ಹಿಂದೆ ರಾಜ ಮಹಾರಾಜರು ನಮ್ಮನ್ನ ಆಳಿದ್ದಾರೆ, ಶಾಂತಿಯುತವಾಗಿ ನಮ್ಮನ್ನ ನಡೆಸ್ಕೊಂಡಿದ್ದಾರೆ, ಕ್ರೌರ್ಯಯುತವಾಗಿ ನಮ್ಮನ್ನ ದಬ್ಬಾಳಿಕೆ ಮಾಡಿದ ರಾಜರು ಇದ್ದಾರೆ. ಆದರೆ ಎಲ್ಲಾ ರಾಜರು ಒಂದಲ್ಲ ಒಂದು ದೇವಸ್ಥಾನಕ್ಕೆ ಚಿನ್ನದ ಹಾರವನ್ನ ಕೊಟ್ಟವರಿದ್ದಾರೆ, ದೇವರ ಪ್ರತಿಷ್ಠೆಯನ್ನು ಮಾಡಿದವರಿದ್ದಾರೆ, ಬ್ರಹ್ಮರಥವನ್ನ ಸಮರ್ಪಣೆ ಮಾಡಿದವರಿದ್ದಾರೆ, ಶಾಸನದಲ್ಲಿ ಬರೆದಿಟ್ಟಿದ್ದಾರೆ ಇಂಥ ರಾಜ ಕೊಟ್ಟಿದ್ದು, ಇಂತಹ ಆಯುಧವನ್ನ ಇಂಥವನು ಕೊಟ್ಟಿದ್ದು ಅಂತ ಬರೆದಿದ್ದಾರೆ. ಅಂದ್ರೆ ರಾಜರ ಹೆಸರು ಉಳಿಬೇಕಿದ್ರೆ ಹಣಬಲ ಸಾಕಾಗುವುದಿಲ್ಲ, ಜನಬಲ ಸಾಕಾಗುವುದಿಲ್ಲ, ದೇವರ ಬಲ ಬೇಕಾಗತ್ತೆ. ಹಾಗಾಗಿ ನಾವೆಲ್ಲ ಇವತ್ತು ರಾಜರಲ್ಲ, ಏನೋ ನಮ್ಮ ಹೊಟ್ಟೆಪಾಡಿಗೆ ನಾವು ದುಡಿತಾ ಇದ್ದೇವೆ ಅಂದ್ರೆ ಎಲ್ಲರಿಗೂ ಗೊತ್ತು. ನಾಗೇಶ್ ಶಾನ್ಭಾಗ್ ಹೇಳಿದ್ರು, ಆ ನಾನಷ್ಟು ದೊಡ್ಡ ದುಡ್ಡಿದ್ದವನಲ್ಲ ಅಂತ ಹೇಳಿ. ಆದ್ರೆ ಇಲ್ಲಿ ದುಡ್ಡು ಮುಖ್ಯ ಅಲ್ಲ, ನಿಮ್ಮ ಮನಸ್ಸು ಮುಖ್ಯ. ನಮ್ಮ ಕುಶಲ್ ಶೆಟ್ಟರ್ ಹತ್ರ ದುಡ್ಡಿಲ್ಲ, ಅವರ ಮನಸ್ಸು ತುಂಬಾ ವಿಶಾಲವಾಗಿದೆ, ದೊಡ್ಡ ಮಟ್ಟದಲ್ಲಿದೆ. ನಾನು ಏನಾದ್ರೂ ಮಾಡ್ಬೇಕನ್ನೋದು ಅವರ ಹೃದಯದಲ್ಲಿರುವಂತಹ ಶ್ರೀಮಂತಿಕೆ, ಅವರದ್ದೇ ಆದ ಅವರಿಗೆ ಸಮಸ್ಯೆ ಇದ್ದೇ ಇದೆ. ಆದ್ರೆ ನಾನಿದ್ದೇನೆ ಅಂತ ಈ ಕಾಲದಲ್ಲಿ ಹೇಳುವವರು ಬಹುಮಂದಿ ಕಡಿಮೆ ಇದ್ದಾರೆ. ಆದ್ರೆ ಅದರಲ್ಲಿ ನಮ್ಮೂರಿಗಾಗಿ ನಮ್ಮ ಜೊತೆಯಲ್ಲಿದ್ದು ಕುಶಲ್ ಶೆಟ್ಟರು ಇಷ್ಟೊಂದು ಜವಾಬ್ದಾರಿ ಕೊಟ್ಟಿದ್ದು ಎಲ್ಲರೂ ಪ್ರಶಂಸೆ ಮಾಡುವಂತ ವಿಚಾರ. ಮತ್ತೆ ನೀವೆಲ್ಲರೂ ನಿಮ್ಮ ಹೃದಯಪೂರ್ವಕವಾಗಿ ಸಾವಿರ ರೂಪಾಯಿ ಕೊಟ್ಟರು ಖಂಡಿತ ನಿಮ್ಮ ಶಕ್ತಿ ಮೀರಿ ನೀವು ಕೊಟ್ಟಿದ್ದೀರೇ ಹೊರತು, ನೀವು ಅದನ್ನ ಮನಃಪೂರ್ವಕವಾಗಿ ಕೊಟ್ಟಿದ್ದೀರೇ ಹೊರತು ಯಾವ ಕಷ್ಟದಿಂದ ನೀವು ಕೊಡ್ತಾ ಇಲ್ಲ ಅನ್ನೋದು ನಮ್ಮ ಭಾವನೆ. ಇದರಿಂದ ನಿಮ್ಮ ಹೆಸರು ಉಳಿತದೆ. ರಾಜರು ಮಾಡಿದಂತಹ ದಾನ ಧರ್ಮಗಳು ಹೇಗೆ ಇವತ್ತು ಶಾಸನಬದ್ಧವಾಗಿ ಇದೆಯೋ ಅದನ್ನ ಮೀರಿಸುವ ಒಂದು ಮಹತ್ ಕಾರ್ಯ ಈ ಪುಟ್ಟ ಊರಿನಲ್ಲಿ ಆಗ್ತಾ ಇದೆ. ಇದು ಮಹಾಲಿಂಗೇಶ್ವರನಿಗೆ ಅತಿ ಪ್ರೀತಿಯಾದಂತಹ ಒಂದು ಕಾರ್ಯ, ಅತಿ ಪುಣ್ಯತಮವಾದಂತಹ ಕಾರ್ಯ. ನಾವು ಇನ್ನು ಏಳು ಬಾರಿ ಹುಟ್ಟಿ ಬಂದ್ರು ಈ ರಥವನ್ನ ಮತ್ತೆ ಮಾಡ್ಲಿಕ್ಕೆ ನಮ್ಮ ಹತ್ರ ಆಗುದಿಲ್ಲ. ಶಿಥಿಲಾವಸ್ಥೆಗೆ ಬಂದಿದೆ. ಇದು ದೇವರು ಕಾಲಗತಿ, ಇದಕ್ಕೆ ದೇವರು ಪ್ರೇರಣೆ ಕೊಟ್ಟಿದ್ದಾನೆ, ಇದು ದೇವರ ಪ್ರೇರಣೆ. ಇದಕ್ಕೆ ನಾನಿದ್ದೇನೆ ಅಂತ ದೇವರು ಹೇಳಿಸ್ತಿದ್ದಾನೆ, ಇದು ದೇವರ ಪ್ರೇರಣೆ. ಹುಟ್ಟು ಆಕಸ್ಮಿಕ ಅಂತ ಹೇಳಿದ ಹಾಗೆ ಬದುಕು ಅನಿವಾರ್ಯ, ಅಂತ್ಯ ನಿಶ್ಚಿತ. ಆದ್ರೆ ನಾವು ಮಾಡಿದ ದಾನ ಧರ್ಮಗಳು ಮಾತ್ರ ಶಾಶ್ವತವಾಗಿ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕದು ಉಳಿದೇ ಉಳಿತದೆ. ಅಂತಹ ಒಂದು ದೊಡ್ಡ ಕಾರ್ಯವನ್ನ ಮಾಡ್ಲಿಕ್ಕೆ ನೀವೆಲ್ಲ ಒಟ್ಟಾಗಿ ಹೊರಟಿದ್ದೀರಿ. ಈ ಕಾರ್ಯವನ್ನು ನಡೆಸುವಲ್ಲಿ ಗುರು ಹಿರಿಯರ ಆಶೀರ್ವಾದ ಬಹುಮುಖ್ಯ.
ಅದರಲ್ಲಿ ಶೃಂಗೇರಿ ಜಗದ್ಗುರುಗಳ ಜಗದ್ಗುರು ಪೀಠದ ಆಶೀರ್ವಾದವನ್ನು ಪಡೆಯುವಂತಹದ್ದು ಇದು ನಮ್ಮೆಲ್ಲರ ಪಾಲಿನ ಒಂದು ಸುದೈವ ಅಥವಾ ಒಂದು ಉತ್ತಮವಾದಂತಹ ಮಾರ್ಗ ಅಂತ ನಾನು ಭಾವಿಸ್ತೇನೆ. ಇಡೀ ಜಗತ್ತಿಗೆ ಗುರುಗಳಾಗಿದ್ದವರು ಒಬ್ಬರೇ ಜಗದ್ಗುರು ಶಂಕರಾಚಾರ್ಯ ಮಹಾಸ್ವಾಮಿಗಳು. ಅವರ ಅದಿ ಅವರು ಪ್ರತಿಷ್ಠಾಪಿತವಾದಂತಹ ನಾಲ್ಕು ಪೀಠಗಳಲ್ಲಿ ಪ್ರಥಮವೂ ಪ್ರಧಾನವಾದಂತಹ ಶೃಂಗೇರಿ ಪೀಠಾಧಿಪತಿಗಳು, ಮೂವತ್ತಾರನೇ ಪೀಠಾಧಿಗಳು ಭಾರತೀ ತೀರ್ಥ ಮಹಾಸ್ವಾಮಿಗಳು, ಮೂವತ್ತೇಳನೇ ಪೀಠಾಧಿಪತಿಗಳು ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳು. ಇಂತಹ ಧರ್ಮಕರ್ಮ ಆಗುವಾಗ ಅವರಲ್ಲಿ ಹೋಗಿ ಪ್ರಾರ್ಥನೆ ಇಟ್ಟಾಗ ಅವರು ಖಂಡಿತವಾಗಿ ಸಹಕಾರವನ್ನು ಮಾಡೇ ಮಾಡ್ತಾರೆ. ಕೇವಲ ಮಾರ್ಗದರ್ಶನ ಕೊಡುವುದಲ್ಲದೆ ಆರ್ಥಿಕವಾಗಿಯೂ ಧಾರ್ಮಿಕವಾಗಿಯೂ ಎಲ್ಲಾ ರೀತಿಯಿಂದ ನಿಮ್ಮನ್ನ ಪರಿವರ್ತನೆ ಮಾಡುವಲ್ಲಿ ಆ ಮಠ ನಿಮ್ಮೊಂದಿಗಿದೆ. ಹಾಗಂತ ಆಶ್ವಾಸನೆ ನಾವು ಕೊಡ್ತಾ ಇಲ್ಲ. ನಮ್ಮ ಭಕ್ತಿಯ ಮೇಲೆ ಜಗದ್ಗುರುಗಳು ಏನನ್ನ ಕರುಣಿಸಬೇಕು ಅದು ಕರುಣಿಸ್ತಾರೆ. ಅಲ್ಲಿನಿಂದ ಪ್ರಸಾದ ಮಂತ್ರಾಕ್ಷತೆಯನ್ನು ಬರ್ತದೆ. ಅದು ನಮ್ಮ ಪಾಲಿಗೆ ಸುವರ್ಣ ಮಂತ್ರಾಕ್ಷತೆಯಾಗಿ ಮುಂದಿನ ದಿನ ಯಶಸ್ಸನ್ನ ಕಾಣಲಿಕ್ಕೆ ಖಂಡಿತ ಆಗ್ತದೆ ಅನ್ನೋದು ನನ್ನ ಭಾವನೆ.
ಅರೆಹೊಳೆಯ ಸೌಪರ್ಣಿಕಾ ನದಿಯ ತಟದಲ್ಲಿರುವ ಈ ಪುಣ್ಯಕ್ಷೇತ್ರದಲ್ಲಿ ಪ್ರತಿ ಮಾಘ ಶುದ್ಧ ಹುಣ್ಣಿಮೆಯಂದು ವಾರ್ಷಿಕ ಜಾತ್ರೆ ಹಾಗೂ ಬ್ರಹ್ಮರಥೋತ್ಸವ ನಡೆಯುತ್ತಾ ಬಂದಿದೆ. ಅನೇಕ ವರ್ಷಗಳ ಹಿಂದೆ ಪೂರ್ವಿಕರಿಂದ ನಿರ್ಮಿಸಲ್ಪಟ್ಟ ರಥವು ಪ್ರಸ್ತುತ ಶಿಥಿಲಾವಸ್ಥೆಗೆ ತಲುಪಿದ್ದು, ಇದೀಗ ದೇವಸ್ಥಾನದ ಆಡಳಿತ ಮಂಡಳಿ ಭಕ್ತಾಭಿಮಾನಿಗಳ ಸಹಕಾರದಿಂದ ನೂತನ ಬ್ರಹ್ಮರಥ ನಿರ್ಮಾಣಕ್ಕೆ ಸನ್ನದ್ಧವಾಗಿದೆ. ನಗು ಗ್ರೂಪ್ನ ಮುಖ್ಯ ವ್ಯವಸ್ಥಾಪಕ ನಿರ್ದೇಶಕ ಶ್ರೀ ಕುಶಲ್ ಶೆಟ್ಟಿ ನಾವುಂದ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದರು. ಈ ಪುಣ್ಯ ಕಾರ್ಯದ ಸಲುವಾಗಿ ದೇವಾಲಯದಲ್ಲಿ ಆ ದಿನ ಬೆಳಿಗ್ಗೆ ಗಣಹೋಮ ಹಾಗೂ ಮಂಗಳಾರತಿ ಸೇವೆ ನಡೆಯಿತು. ತದನಂತರ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ನಾಗೇಶ್ ಶಾನುಭಾಗ್ ಸರ್ವ ಸದಸ್ಯರು ಹಾಗೂ ಭಕ್ತಾಭಿಮಾನಿಗಳ ಸಮ್ಮುಖದಲ್ಲಿ ಭಗವಂತನ ಪ್ರಾರ್ಥನೆಯೊಂದಿಗೆ ಬ್ರಹ್ಮರಥ ನಿರ್ಮಾಣಕ್ಕೆ ವೀಳ್ಯ ಹಸ್ತಾಂತರಿಸಲಾಯಿತು. ಕಾರ್ಯಕ್ರಮದಲ್ಲಿ ವೇದಮೂರ್ತಿ ಲೋಕೇಶ್ ಅಡಿಗ,
ರಾಜೇಶ್ ಕಾರಂತ್ ಉಪ್ಪಿನಕುದ್ರು.
ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ನಾಗೇಶ್ ಶಾನುಭಾಗ್, ಸದಸ್ಯರುಗಳಾದ ಸಮರ್ ಶೆಟ್ಟಿ, ರಾಜು ದೇವಾಡಿಗ, ಲಕ್ಷ್ಮಣ ಪೂಜಾರಿ, ಶಿವರಾಮ ಮೊಗವೀರ, ನಾಗರಾಜ, ಲಕ್ಷ್ಮೀ ದೇವಾಡಿಗ, ಶ್ರೀಮತಿ ಆಚಾರ್, ಉದ್ಯಮಿ ಜಗದೀಶ್ ಶೆಟ್ಟಿ ಕುದ್ರುಕೋಡು, ವ್ಯವಸ್ಥಾಪನಾ ಸಮಿತಿಯ ಮಾಜಿ ಅಧ್ಯಕ್ಷರಾದ ಅಶೋಕ್ ಶೆಟ್ಟಿ, ರಥಶಿಲ್ಪಿ ರಾಜಗೋಪಾಲಾಚಾರ್ಯ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನರಸಿಂಹ ದೇವಾಡಿಗ, ಅರ್ಚಕ ವೃಂದ, ದೇವಸ್ಥಾನದ ವ್ಯವಸ್ಥಾಪಕ, ವ್ಯವಸ್ಥಾಪನಾ ಸಮಿತಿಯ ಸರ್ವ ಸದಸ್ಯರು ಹಾಗೂ ಭಕ್ತಾಭಿಮಾನಿಗಳು ಉಪಸ್ಥಿತರಿದ್ದರು.